ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ನಾಲ್ಕನೆಯ ನಾಲ್ಕನೆಯ ದಿನಾಚರಣೆಯನ್ನು ಆಚರಿಸ್ತಕ್ಕಂಥ ತಾಲೂಕಿನ ಎಲ್ಲ ಸರ್ವತೋಮುಖ ಸದಸ್ಯರಿಗೆ ಮತ್ತು ಜನಾಂಗಕ್ಕೆ ಶಾಸಕರುಗಳಿಂದ ಶುಭಾಶಯಗಳನ್ನು ಜನಿಸುತ್ತಾ ವೇದಿಕೆ ಮೇಲಾಸೀಲ್ರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವ್ರಿಗೆ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರಿಗೆ ಅಧ್ಯಕ್ಷ ಆಗಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಮುಖ್ಯ ಭಾಷಣಕಾರ ಆಗಿರ್ತಕ್ಕಂಥ ಎ ಪಿ ಪಿ ನಾಗರಾಜ್ ಅವರಿಗೆ ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಶ್ರೀಧರ್ ಅವರಿಗೆ ಹಾಗೂ ನಮ್ಮ ಆಗಿರ್ತಕ್ಕಂಥ ರಾಮಚಂದ್ರಪ್ಪ ಅವ್ರಿಗೆ ವೇದಿಕೆ ಮೇಲೆ ಅದೇ ಜನಾಂಗದಲ್ಲಿ ಒಟ್ಟಿ ಒಬ್ಬ ಎಕ್ಸೈಸ್ ಡಿ ಸಿ ಅಧಿಕಾರಿ ಆಗಿರ್ತಕ್ಕಂಥ ರಮೇಶ್ ಅವರಿಗೆ ಹಾಗೂ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಹಂಜಪ್ಪ ಅವರಿಗೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಕಸು ಹಾಗೂ ವಾಲ್ಮೀಕಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಂಜು ಅವರು ಆರ್ ಅವರು ಹಾಗೂ ನಮ್ಮ ದುರ್ಯೋಧರಾಗಿರ್ತಕ್ಕಂಥ ಸಿ ವಿ ಗೋಪಾಲ್ ಅವರು ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನಮ್ಮ ಶೋಭನವರು ಹಾಗೂ ನಮ್ಮ ಪಿ ಅವರು ನಮ್ಮ ಸೋಮೇಶ್ವರವರು ನಮ್ಮ ರಾಜೇಂದ್ರವರು ಸಂಸದ ವಿಜಯ್ಕುಮಾರ್ ಅವರು ಮೆಕ್ಯಾನಿಕ್ ಅವರು ನಮ್ಮ ಕಲಾ ಆಗಿರ್ತಕ್ಕಂಥ ನಮ್ಮ ನಮ್ಮ ಕಿರಣಿ ಸಂದೇಶ್ ಮತ್ತು ಜಗದೀಶ್ ತಂಡದವರು ಇವತ್ತಿನ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಇವತ್ತೆಲ್ಲರೂ ಇವತ್ತು ಸೇರಿ ತಾಲೂಕಿನ ಆಡಳಿತ ಅಧಿಕಾರಿಗಳೆಲ್ಲ ಸೇರಿ ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮನ ನಾವು ಸಂಸದ ವಿಜಯ್ ಕುಮಾರ್ ಸರ್ ಅವರು ಮಾತಾಡ್ತಾ ಇದ್ರು ನೋವನ್ನು ತೋಡ್ತಾ ಇದ್ರು ಇವತ್ತು ಜನಾಂಗ ಕಡಿಮೆ ಇದೀವಿ ಜನಾಂಗ ಕಡಿಮೆ ಇದೀವಿ ಅಂತ ಇದೇ ಅಂಬೇಡ್ಕರ್ ಅವರು ಬಯಸಿದ್ದು ಏನ್ ಬಯಸಿದ್ರೆ ಅವೇರ್ನೆನ್ಸ್ನ ಬಯಸ್ತಾ ಇರೋದು ಅಸ್ಪೃಶ್ಯತನ ತೊಲಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಅವೇರ್ನೆನ್ಸ್ ಹಾಕ್ಬೇಕು ಅವೇರ್ನೆಸ್ ಆಗದ ಜಾಗದಲ್ಲಿ ಅಸ್ಪೃಶ್ಯತೆ ತೊಲಗಲ್ಲ ಅಂತ ಹೇಳ್ತಾ ಇದ್ರು ಈಗಲೂ ಕೂಡ ನಾವು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಓದ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಇಡೀ ಕರ್ನಾಟಕ ರಾಜ್ಯವನ್ನು ಬಂದ್ಬಿಟ್ಟು ಕನ್ಯಾಕುಮಾರಿಂದ ಕಾಶ್ಮೀರ ಯಾವುದೋ ಒಂದು ಪತ್ರಿಕೆ ನೋಡ್ತಾ ಇರ್ತೀವಿ ಅಸ್ಫೂರ್ಸಿದೆ ಯಾವುದೋ ದಲಿತ ಹೆಣ್ಮಗಳು ನೀರು ತಗೊಂಡೋಗ ಇದಕ್ಕೆ ಊರೆಲ್ಲ ಗಟ್ಟಾಕೋದು ಹೊಡೆಯೋದು ಯಾವುದೋ ದಲಿತ ಹೆಣ್ಮ ಅಂತ ದೇವರು ಮುಟ್ಟಿದಿಕ್ಕೆ ಎಲ್ಲ ಬೇಡ ಮುಲ್ಬಾಗ ತಾಲೂಕಿನ ಮಾರೂರು ತಾಲೂಕಲ್ಲಿ ಇದೇ ಆರು ತಿಂಗಳು ಒಬ್ಬ ಹುಡುಗ ದಲಿತ ಹುಡುಗ ದೇವರ ಕಂಬ ಕಡೆ ಇಡೀ ಊರನ್ನ ಬಹಿಷ್ಕಾರ ಮಾಡೋದು ಇನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಿಮ್ಮಲ್ಲಿ ಸಮಾನತೆ ನಿಮ್ಮಲ್ಲಿ ಆರ್ಥಿಕತೆ ನಿಮ್ಮಲ್ಲಿ ಒಗ್ಗಟ್ಟು ಬರದೇ ಇದ್ರೆ ಈ ಅಸ್ಪೃಶ್ಯ ತೊಲಗಲ್ಲ ಅಂತ ಬಹುಶಃ ಅಂಬೇಡ್ಕರ್ ಮೊದಲೇ ಬಯಸಿದ್ರು ನಮ್ಮಲ್ಲಿ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಬೇಕು ಬಟ್ ಆದ್ರೆ ಈ ತರ ಬಂದಾಗ ಅಸ್ಪೃಶ್ಯತೆ ಆರ್ಥಿಕತೆ ಸಮಾನತೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗದೆ ಇದ್ರೆ ನಿಲ್ಲ ಒಗ್ಗಟ್ಟಾಕ್ರೆ ಇನ್ನು ನೂರು ವರ್ಷಗಳಾದ್ರೂ ಕೂಡ ಈ ಅಸ್ಪೃಶ್ಯ ತರಿಸಲಿಕ್ಕೆ ಆಗಲ್ಲ ಇದನ್ನ ದಯವಿಟ್ಟು ಎಲ್ಲ ಮುಖಂಡರು ಇದನ್ನ ಅರ್ಥ ಮಾಡ್ಕೊಂಬಿಟ್ಟು ಬಹುಶಃ ನಾನು ಒಬ್ಬ ಶಾಸಕನಾಗಿದ್ದೀನಿ ಶಾಸಕ ಬದ್ಧನಾಗಿ ಪ್ರಜಾಪ್ರಭುತ್ವದಲ್ಲಿ ಶಾಸಕನಾಗಿದ್ದೀನಿ ಅಂದ್ರೆ ವರ್ಷ ಮಹಾನ್ ಭಾವಕೊಂಡಿರ್ತಕ್ಕಂಥ ವಿಷಯ ಅಂತ ಹೇಳ್ಬೋದು ಇವತ್ತು ನನ್ನಂತ ಶಾಸಕರು ವಿಧಾವಂತರು ಒಂದು ವಿಧಾವಂತನಾಗಿ ಒಬ್ಬ ಶಾಸಕನಾಗಿ ಒಂದು ಹುದ್ದಿಮೆಯಾಗಿ ಸಾವಿರಾರು ಜನ ಕೆಲಸ ಕೊಟ್ಟಿದ್ರೆ ವರ್ಷ ಆ ಮಹಾನ್ ಭಾವನಿಗೆ ಇವತ್ತು ನಮ್ಮ ಕೈಲಿ ಆಗ್ತಾ ಇರಲಿಲ್ಲ ಅರ್ಥ ಮಾಡಿಕೊಳ್ಳ ನಮ್ಮಲ್ಲಿ ಒಳಗುಂಪನ್ನು ಚೇತರಿಸು ತಯಾರಾಗುತ್ತೋಷ್ಕೊಳ್ಸತ್ತು ನಮ್ಮ ತರಗಲ್ಲ ಬಹುಶಃ ಇದನ್ನ ಅರ್ಥ ಮಾಡ್ಕೊಬೇಕು ಸಾಕಷ್ಟು ಕೂಡ ಭಾರತದ ಅಂಬೇಡ್ಕರ್ ಆಗಿರ್ತಕ್ಕಂಥ ಸಾವಿರ ಬರೀ ದಲಿತ ಸಮಾಜಕ್ಕೆ ಸೀಮಿತರಾಗಿಲ್ಲ ಅವರ ಈದಿಗೊಳಿಸ್ ಜಗತ್ತಕ್ಕೆ ಮಾದರಿ ಆಗಿರ್ತಕ್ಕಂಥ ಮಹಾನುಭಾವ ಈ ಮುಳಬಾಗ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಜಯಂತಿನ ಆಚರಣೆ ಮಾಡಕಂತ ಅವಕಾಶವನ್ನ ನನ್ಗೆ ಸಿಕ್ಕಿದ್ದಕ್ಕೆ ಬಹುಶಃ ಇದು ಸುವರ್ಣ ಅವಕಾಶ ಅಂತ ನಾನು ಬಯಸ್ತೀನಿ ಅಂತ ಹೇಳ್ಬೋದು ಬಹುಶಃ ನಾನು ನನ್ನೆಲ್ಲ ಒಂದು ಪ್ರಸಿದ್ಧ ಆ ಕಿಚ್ಚು ಅಸ್ಪೃಶ್ಯಕರ ಕಿಚ್ಚು ದಲಿತ ಒಂದು ಕಿಚ್ಚು ಬಹುಶಃ ಅವರು ಹುಟ್ಟದ ತಯಾರಾಗಿದೆ ಅಂತ ಹೇಳಿ ಬಹುಶಃ ಬಾಲ್ಯದಲ್ಲಿ ಅವರು ಹೋಗ್ಬೇಕಾದ್ರೆ ಎಲ್ಲಾ ಮಕ್ಕಳನ್ನು ಮುಂದೆ ಕೂರಿಸಿದಾಗ ಇವ್ರನ್ನ ಬಾಗಿಲಿಂದ ಆಚೆ ಕೂರಿಸ್ತಿದಾರೆ ಬಹುಶಃ ಆ ಮಗು ಆ ವೇದನೆ ಆ ಹೃದಯ ಒಂದು ಮಾತು ವೇದನೆ ಅವ್ರ ಕಂಡು ಎಲ್ಲ ಮಾಶ್ಮಿಲ್ಲಂತೆ ಆ ಕೂತ್ಕೊಂಡು ಬೆಂಚ್ ಮರಿತಂತೆ ಎಲ್ಲರೂ ಬೆಂಚ್ ಮೇಲೆ ಕೂತ್ಕೊತಿದ್ರಂತೆ ಅದು ಮರದ ಒಂದು ಬೆಂಚ್ ಮೇಲೆ ಇವರು ಮಾತ್ರ ಹಳೆ ಗೋಡೆ ಚೀಲ ಆಚೆ ಕೂರಿಸ್ತಾ ಬಾಯಾರಿಕೆಯಿಂದ ತತ್ತರಿಸಿದ್ರೆ ಬಾಯಾರಿಕೆಯಿಂದ ನೇಟ್ ಕೇಳಿದಾಗ ಆ ಪ್ರಧಾಪ ಕೇಳಿದಾಗ ನೀರ್ ಬಂದು ಬಯಗಾಗ್ತಾ ನೀರೊಂದು ಕೈಗಾಕ್ತಿದ್ರಂತೆ ಸೊ ಅವತ್ತಿಂದ ಆ ದಯವಿಟ್ಟು ಆ ಕಿಚ್ಚಿನ ಬೆಳೆದು ಆ ಬಹುಶಃ ನಾನು ಜೀವನದಲ್ಲಿ ಯಾರು ಆದಷ್ಟು ನೋವುಗಳನ್ನ ಅವಮಾನಗಳನ್ನ ಅನುಭವಿಸ್ತಾರೆ ಬಹುಶಃ ನನಗೂ ತಿರಬ ಅವರೇ ಮುಂದೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿ ಇಲ್ಲ ಆಗ್ತಾರೆ ನೋವುಗಳು ಮತ್ತು ಅನುಮಾನಗಳು ಅವಮಾನಗಳನ್ನ ಯಾರು ಬರೆಸ್ತೀವಿ ಅವಮಾನಗಳನ್ನ ಯಾರು ಬರೆಸ್ತೀವಿ ಯಾರಲ್ಲಿ ಆ ಕಿಚ್ಚು ಆ ಕಿಚ್ಚು ಒಬ್ಬ ವ್ಯಕ್ತಿ ಬದಲಾವಣೆಗೆ ಸಮಾಜದ ಒಂದು ಬದಲಾವಣೆಗೆ ನಾವು ಮಾರ್ಗವಾಗ್ತೀವಿ ಇವತ್ತು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹುಟ್ಟಿರ್ತಕ್ಕಂಥ ಒಂದ ಎಂಟುನೂರ ಮೂವತ್ತೊಂಬತ್ತೊಂದು ಹುಟ್ಟಿರ್ತಕ್ಕಂಥ ಮಹಾನ್ ಭಾವ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಅವರ ಒಂದು ಜೀವನವನ್ನ ಮಹಾರಾಷ್ಟ್ರದಲ್ಲಿ ಬೆಳೆಸಿ ಇವತ್ತು ಸಾಕಷ್ಟು ಮೂವತ್ತೆರಡು ಡಿಗ್ರಿಗಳು ನಾನು ಅದೇ ನಮ್ಮ ಇವರು ಹೇಳ್ತಾ ಇದ್ರು ಯಾರು ನಮ್ಮ ತಾಸಿದಾರೆ ಮೂವತ್ತೆರಡು ಡಿಗ್ರಿನ ಇವತ್ತು ಒಂದು ಡಿಗ್ರಿ ತಗೋಳಕ್ಕೆ ಮೂರು ಸುತ್ತ ಹೊಡಿತೀವಿ ನಾವು ಮೂರು ಸುತ್ತ ಹೊಡಿತೀವಿ ಒಂದು ಡಿಗ್ರಿ ಡಿಗ್ರಿ ಬಹುಶಃ ಒಬ್ಬ ದಲಿತ ಇರ್ತಕ್ಕಂಥ ಇರ್ತಕ್ಕಂಥ ಕಿಚ್ಚು ಈ ಮಟ್ಟಕ್ಕೆ ಬಂದು ನಿಂತಿದೆ ಬಹುಶಃ ಅಸ್ಪೃಶ್ಯತೆ ಅಸ್ಪೃಶ್ಯತೆ ನಾನು ಕೂಡ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಮುಳುಭಾಗಲೂ ಒಂದು ಪರಿಚಯ ಇದೆ ಮುಳುಭಾಗಲೂ ಉಡ್ದೇ ಇರ್ಬೋದು ನಾನು ನನ್ನ ತಾಯಿ ಹುಟ್ಟೂರ್ ಬಂದಾಗ ನಾನು ಎಲ್ಲ ನೋಡ್ತಾ ಇದ್ದೆ ನಾನು ಬಹುಶಃ ನಾನು ಕೂಡ ಶನಿವಾರ ಬಾಲವರ್ ಬಂದಾಗ ಎಲ್ಲ ಊರ್ಲೂ ಸುಗ್ತಾ ಇದ್ದೇನೆ ನಾನು ಯಾಕಂದ್ರೆ ನನ್ನ ಮಾಟನೆ ಡಾಕ್ಟರ್ ಸುಗ್ತಾ ಇದ್ದೆ ಅವತ್ತು ನಮಗೂ ಕೂಡ ಕೆಲವು ಕಹಿಗಟ್ಟಿಗಳು ಈ ಟೈಮಲ್ಲಿ ಹೇಳೋದು ಸುಳ್ಳು ತಪ್ಪಾಗುತ್ತೆ ಸಾಕಷ್ಟು ಹವಾಮಾನ ಕೂಡ ನಾವು ಪಟ್ಟಿದ್ವಿ ಹೌದಾ ಹಿಂಗೆಲ್ಲ ಇದ್ಯಾ ಇವತ್ತು ಇದೆಯಾ ಬಹುಶಃ ದಯವಿಟ್ಟು ನೀವುಗಳು ಒಂದು ಅರ್ಥ ಮಾಡ್ಕೋಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಎಲ್ಲಿ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ನಿಮ್ಮ ಮಕ್ಕಳಿಗೆ ಸಮಾನತೆ ಅಲ್ಲ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ಅರ್ಹತೆ ಕೊಡಿ ವಿದ್ಯಾರ್ಥಿ ಕೊಡಿ ಮುಂದೆ ದೊಡ್ಡ ಅಧಿಕಾರಿಗಳಾಗ್ಲಿ ಈ ಅಶ್ಪುಶ ಬರ್ಬೇಕಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ ನಮ್ಮ ಕುಟುಂಬದ ಮಕ್ಕಳಿಗೆ ನಮ್ಮ ಸಮಾಜದ ಮಕ್ಕಳಿಗೆ ಯಾವತ್ತು ವಿದ್ಯಾರ್ಥಿಯನ್ನ ಕೊಡ್ತೀವಿ ವಿದ್ಯಾಭ್ಯಾಸ ಅಂತ ಕೊಡ್ತೀವಿ ವರ್ಷ ಮರವೊಮ್ಮೆ ಅಂಬೇಡ್ಕರ್ ಅನ್ನ ನೋಡ್ದಾಗ್ತಾ ಇದೆ ಸ್ನೇಹಿತರೆ ದಯವಿಟ್ಟು ಇದು ಅರ್ಥ ಮಾಡ್ಕೊಂಡು ಅಂಬೇಡ್ಕರ್ ಮಾತಾಡ್ತಿದ್ವಿ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ವಿದ್ಯಾರ್ಥಿ ಅಸ್ಪೃಶ್ಯತೆ ಒಂದು ವಿದ್ಯಾರ್ಥಿ ರಥವನ್ನ ಒಂದು ತಂದು ನಿಲ್ಲಿಸಿದ್ದೇನೆ ಮುಂದಿನ ಪೀಳಿಗೆ ನಿಮಗೆ ಸಾಧ್ಯವಾದರೆ ಈ ರಥವನ್ನ ಮುಂದಕ್ಕೆ ತಗೊಂಡೋಗಿ ದಯವಿಟ್ಟು ಹಿಂದಿಕ್ ತಗೊಂಡೋಗ್ಬಿಡಿ ದಯವಿಟ್ಟು ಅಂತ ಅದನ್ನೊಂದು ಬುಕ್ ಅಲ್ಲಿ ಎಲ್ಲ ಮೆನ್ಷನ್ ಮಾಡಿ ಬಹುಶಃ ಎಲ್ಲ ಒಂದು ಕಡೆ ನಾನು ನನ್ನ ಹೇಳ್ತಾ ಇದ್ದೆ ರಾಜಕೀಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತುಂಬಾ ಶೋಷಿರಾಗಿರ್ತಕ್ಕಂಥ ವ್ಯಕ್ತಿ ತುಂಬಾ ವಂಚಿತ ವ್ಯಕ್ತಿ ಯಾರಾದ್ರೂ ಇದ್ದೇ ಡಾಕ್ಟರ್ ಅಂಬೇಡ್ಕರ್ ಇವತ್ತು ಡೆಲ್ಲಿನಲ್ಲಿ ಅವರು ಎಂ ಪಿ ಆಗ್ಬಿಡ್ತಾರೆ ಎಲೆಕ್ಷನ್ ಆಗಿಬಿಡ್ತಾರೆ ಸಾಕಷ್ಟು ಪಾರ್ಟಿಗಳು ಅವರು ಅಡುಗಟ್ಟಿ ಅವರು ಎಂ ಪಿ ಸೋಲಿಸ್ತಾರೆ ಸಾಕಷ್ಟು ಒಂದು ನ್ಯಾಷನಲ್ ಪಾರ್ಟಿಗಳು ಹೆಸರು ಹೇಳೋದು ಬೇಡ ಅವರು ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡಲ್ಲ ಅವರು ಚೆನ್ನಾಗಿ ಯೂಸ್ ಮಾಡ್ಕೊಂತಾರೆ ದೆಹಲಿ ಜಾಗ ಕೊಡಲ್ಲ ಅದೇ ಸಮಾನತೆಯನ್ನ ಬಿಟ್ಟು ಸಾಕಷ್ಟು ಅಸಮಾನತೋರಿಸಿರ್ತಕ್ಕಂಥ ಇವತ್ತು ಸರ್ಕಾರ ಸಾಕಷ್ಟು ವಿಚಾರಗಳಲ್ಲಿ ಅವರಿಗೆ ಮೋಸ ಆಗಿದೆ ಅವ್ರು ನನಗಾಗಿರ್ತಕ್ಕಂಥ ಮೋಸ ನನಗಾಗಿರ್ತಕ್ಕಂಥ ವಂಚನೆ ನನ್ನ ಜನ ಕಾಕ್ಬಾರ್ದು ಅನ್ನೋ ಕಾರಣಕೋಶವಾಗಿ ಅವತ್ತು ಎಂಥೇಳಿ ನಿಮ್ಮ ಹೋರಾಟವನ್ನ ನಿಮ್ಮ ಹಕ್ಕುಗಳನ್ನ ಹೋರಾಟದಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಸಾರಿ ಸಾಕಷ್ಟು ವಿಚಾರಗಳಲ್ಲಿ ಕೂಡ ನಮ್ಮ ದಾರಿ ದೀಪ ಆಗಿದ್ದಾರೆ ಅಂಬೇಡ್ಕರ್ ಅವರು ಒಂದು ಪುಟ್ಟ ಕವಿತೆ ಹೇಳ್ತೀನಿ ಪ್ರಭಾಚ ಪ್ರಜಾಪ್ರಭುತ್ವಕ್ಕೆ ನಾಯಕನಾಗಿ ಸಮಸ್ಯೆಗಳಿಗೆ ಪರಿಹಾರಕಾರರಾಗಿ ಸಮಾಜಕ್ಕೆ ನ್ಯಾಯ ಆಗಿ ದೇಶಕ್ಕೆ ಆಸ್ತಿ ಆಗಿರ್ತಕ್ಕಂಥ ಬಹಳ ರತ್ನವೇ ಜೈ ಬಿ ಜೈ ಬಿ ಜೈ ಭೀಮ್ ಇವತ್ತು ಬಹುಶಃ ಸ್ವತಂತ್ರ ಸಮಾನತೆ ಸಮರದ ಸಮಾನತೆ ಭಾವತ್ವ ವ್ಯಕ್ತಿತ್ವದ ಘನತೆ ನಮ್ಮ ಭಾರತ ಕಾನೂನು ಸಂಹಿತೆ ಸರ್ವ ದನಗಳ ಸಮರ್ತ ದೇವರೇ ಮತ್ತೊಮ್ಮೆ ಬಾ ಅವರೇ ನಮ್ಮ ಜೈ ಬೀನ್ ಜೈ ಭೀಮ್ ಜೈ ಭೀಮ್ ಇವತ್ತು ದಯವಿಟ್ಟು ಎಲ್ಲ ನಮ್ಮ ನಾಯಕರು ಸಮಾನತೆಯನ್ನು ಬೆಳೆಸಿ ಒಂದಂತೂ ನಿಜ ನಾವು ಹುಟ್ಟಿದೀವಿ ಸಾಯ್ತೀವಿ ಪ್ರತಿಯೊಬ್ಬ ವರ್ಷ ಕೂಡ ಹುಟ್ಟಿದೀವಿ ನಾವು ಸಾಯ್ತೀವಿ ಹುಟ್ಟು ಸಾವುಗಳ ಮಧ್ಯೆ ಈ ಅಸ್ಪೃಶ್ಯತನ್ನು ಕಲಿಸ್ಬೇಕಾದ್ರೆ ಅದು ಒಂದೇ ದಾರಿ ವಿದ್ಯಾರ್ಥಿ ಎಜುಕೇಶನ್ ಓದ್ಬೇಕು ನಾವು ನಮ್ಮ ಮಕ್ಕಳು ಓದ್ಬೇಕು ಒಳ್ಳೆ ಅಧಿಕಾರನಾಗ ಇವತ್ತು ಎಷ್ಟೋ ತಂದೆ ತಾಯಿಗಳು ನಾನು ನೋಡ್ತಾ ಇದ್ದೀನಿ ಅವರ ಮಕ್ಕಳ ಅಧಿಕಾರಿಗಳನ್ನು ಮಾಡಿ ಕೆಳಗಡೆ ಕೂತವ್ರಿ ಅವರ ಮಕ್ಕಳ ಟಾಪರ್ ಮಾಡಿ ಕೆಳಗಡೆ ಕೂತವ್ರಿ ಅದು ವಿದ್ಯಾರ್ಥತೆ ಅದು ಸಮಾನತೆ ದಯವಿಟ್ಟು ಸಮಾನತೆಯನ್ನು ಪಡಬೇಕಾದ್ರೆ ಈ ರಾಜಕೀಯ ವಾತಾವರಣಗಳನ್ನ ಬಿಟ್ಟು ಈ ರಾಜಕೀಯ ದೊಂಬರಾಟಗಳನ್ನ ಬಿಟ್ಟು ಈ ರಾಜಕೀಯ ಇನ್ನೊಂದು ಆಟಗಳನ್ನು ಬಿಟ್ಟು ನಮ್ಮ ಮಕ್ಕಳಲ್ಲಿ ವಿದ್ಯಾರ್ಥಿಗಳನ್ನು ಯಾವತ್ತು ನಾವು ಕಾಪಾಡ್ತೀವಿ ಒಗ್ಗಟ್ಟನ್ನು ಸಮುದಾಯದಲ್ಲಿ ಕಾಪಾಡ್ತೀವಿ ವರ್ಷ ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಬೆಳಿತೀವಿ ಅಂತ ಹೇಳ್ತಾ ಬಹುಶಃ ಈ ಸಮಾರಂಭದಲ್ಲಿ ಈ ಒಂದು ಆಚರಣೆದಲ್ಲಿ ಏನಾದ್ರೂ ಅರ್ಜೆನ್ ಆಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬೇರೆ ವರ್ಷಕ್ಕೆ ತಿದ್ಕೊಳಕ್ ಒಂದು ಅವಕಾಶ ನಮಗೂ ನಮ್ದು ಸ್ಪೆಷಲ್ ಮಾಡಿದ್ವಿ ಸುಮಾರು ಜನ ಬರ್ತಾರೆ ಸಾವಿರಾರು ಜನ ಬರ್ತಾರೆ ಅಂತ ಮಾಡಿದ್ವಿ ಅವರೆಲ್ಲ ಕಂಪ್ಲೇಂಟ್ ಹೊಡ್ಕೊಂಡು ಆಚೆ ಇದಾರೆ ಕಂಪ್ಲೇಂಟ್ ಹೊಡ್ಕೊಂಡು ಡ್ಯಾನ್ಸ್ ಹೊಡ್ಕೊಂಡು ಆಚೆ ಇದಾರೆ ಇಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಬಿಸ್ಲಾ ಅಂತ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ ಹೂಡದ ವ್ಯವಸ್ಥೆ ಮಾಡಿದ್ವಿ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬೆರಗು ಮತ್ತು ಮೆರುಗು ಇವತ್ತು ಈ ಒಂದು ಅಚ್ಚುಕಟ್ಟಾಗಿ ಇವತ್ತು ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ತಾಡು ಕಡಿಕಾಳಿಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಆಯೋಜನೆಗೆ ತುಂಬಾ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸಿಇಒ ಅವರು ಮತ್ತು ನಮ್ಮ ಸಿಇಒನ್ ನಮ್ಮ ಈವರು ಮತ್ತು ತಹೀಲ್ದರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ದಯವಿಟ್ಟು ಮುಂದಿನ ವರ್ಷಕ್ಕೆ ಇನ್ನೂ ಅತ್ಯುನ್ನತದ ಒಂದು ಇದಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಒಗ್ಗಟ್ಟು ಇದೇ ರೀತಿ ಇಲ್ಲಿ ನಮ್ಗೆ ಏನಾದ್ರೂ ಅರ್ಚನೆಗಳಾಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಶ್ರಮೆ ಕೇಳ್ತೇನೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ನನ್ನ ಮಾ ನನ್ನ ಇಡೀ ಇದಕ್ಕೆ ದಾರಿದೀಪ ಆಗಿರ್ತಕ್ಕಂಥ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಮಾಧ್ಯಮ ಇದ್ರು ಇವತ್ತು ಮಾಧ್ಯಮ ಇದ್ರು ವಿಶೇಷವಾಗಿ ನಾನು ನಿಮಗೆ ಧನ್ಸ್ ಹೇಳ್ತಾ ಇವತ್ತು ನಮ್ಮ ಮುಳಬಾಗರ ತಾಲೂಕಿನ ಇವತ್ತು ಏನು ಇವತ್ತು ಎಲ್ಲಾ ರಂಗಗಳಲ್ಲೂ ಕೂಡ ನೀವು ಒಂದು ಪ್ರಚೋದಕರಾಗಿ ಅಂದ್ರೆ ಪ್ರಚೋದಕರಾಗಿ ನೀವು ನುಗ್ಗುರ್ತಿದ್ರಿ ನಿಮಗೆ ಶುಭಾಶಯ ಕಲಿಸ್ತಾ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ನಾನು ಒಂದುತ್ತಾ ನನ್ನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ ಮತ್ತೊಮ್ಮೆ ನನಗೆ ಸಾಕಷ್ಟು ಮನವಿಗಳನ್ನ ಮಾಡಿದ್ರು ಇವತ್ತಿಗೆ ನನ್ನ ಮನವಿಗಳನ್ನ ಮಾಡಿದ್ರು ಇವತ್ತು ಬಜಾರ್ ಬೀದಿಯನ್ನ ಅಂಬೇಡ್ಕರ್ ವೃತ್ತಿಯ ರಸ್ತೆಯನ್ನ ಮಾಡ್ಬೇಕಂತ ನನಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂಘಟನಕರಿಗೆ ಇವತ್ತು ರಸ್ತೆಯನ್ನು ಉದ್ಘಾಟನೆ ಮಾಡಿದೀನಿ ನಿಮ್ಮ ಮುಂದೆ ಬಜಾರ್ ಬೀದಿ ಅಲ್ಲ ಅದು ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆ ಉದ್ಘಾಟನೆ ಮಾಡಿದೀರಿ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದವರು ಕೂಡ ಹುಳಬಾಗ ತಾಲೂಕಿನ ಎಲ್ಲ ಸಮುದಾಯ ಅವರದೇ ಇರತಕ್ಕಂಥ ಚೌಟ್ರಿ ಇದೆ ಆ ಹೆಣ್ಣು ಮಕ್ಕಳು ಮಗು ಮಕ್ಕಳು ಮದುವೆ ಮಾಡ್ಕೊಳ್ಳಿಕ್ಕೆ ಚೌಲ್ರಿ ಇದೆ ನಮ್ಮಲ್ಲಿ ಇಲ್ಲ ಇವತ್ತು ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಮಹದೇವ ಅಪ್ಪರ ಕರ್ಕೊಂಡ್ಬಂದು ಮಾನ್ಯ ಗಾನದ ಖಾತೆ ಸಚಿವರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಹದೇವ್ ಅಪ್ಪನ ಕರ್ಕೊಂಡ್ಬಂದು ಅತಿ ಶೀಘ್ರದಲ್ಲೇ ನೆಕ್ಸ್ಟ್ ಮಂತ್ ಆಗಿರಬಹುದು ಅದು ನೆಕ್ಸ್ಟ್ ಮಂತ್ ಎರಡು ತಿಂಗಳ ಒಳಗಡೆ ಅವ್ರು ಕರ್ಕೊಂಡ್ಬಂದು ಅತ್ಯುನ್ನತ ಒಂದು ನಾಲ್ಕು ಕೋಟಿ ವ್ಯವಸ್ಥೆಯಲ್ಲಿ ಒಂದು ಚೌಟ್ರಿ ಕಟ್ಟಲಿಕ್ಕೆ ಸಮುದಾನ ಪಟ್ಟಲಿಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿದೆ ಅದನ್ನ ಅದನ್ನ ಅನೌನ್ಸ್ ಮಾಡಬೇಕಂತಿದೆ ಅದು ಅನೌನ್ಸ್ ಮಾಡ್ತಾ ಇದ್ದೀವಿ ಹಾಗೆ ಇವತ್ತೇನು ನಮ್ಮ ಅಂಬೇಡ್ಕರ್ ಸಹ ಇವತ್ತು ತುಂಬಾ ವರ್ಷಗಳಾಗಿ ಅದನ್ನ ಇದಾಗ್ತಾ ಇದೆ ಮೈಸೂರು ಮಹಾರಾಜರು ಇರ್ತಕ್ಕಂಥ ಆಸ್ಥಾನ ಇರ್ತಕ್ಕಂಥ ಗೋಪುರವನ್ನ ರಸ್ತೆಯ ಗೋಪುರವನ್ನ ಸುತ್ತಲ ಗೋಪುರವನ್ನ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವ್ಯವಸ್ಥೆಯಲ್ಲಿ ಕೂಡ ಅಂಬೇಡ್ಕರ್ ಸ್ಟಾಚ್ಯೂ ವ್ಯವಸ್ಥೆ ಮಾಡಲಿಕ್ಕೆ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ ಅದು ಕೂಡ ವ್ಯವಸ್ಥೆ ಮಾಡಿಕೊಡ್ತೀನಿ ಅದೇ ಸಾಕಷ್ಟು ಜನ ವಂಚನಾಗಿರ್ತಕ್ಕಂಥ ಸಾಕಷ್ಟು ಜನ ಸೈಟ್ ಇಲ್ಲ ಮನೆ ಇಲ್ಲ ಒಂದಾಗಿರ್ತಕ್ಕಂಥ ದಲಿತ ಕುಟುಂಬದವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಡೇಟವನ್ನ ಈಗಾಗಲೇ ನಾನು ದಾಸದ ಅನೌನ್ಸ್ ಮಾಡಿ ಕೇಳಿದೀನಿ ಇವೆಲ್ಲ ನಾನು ಮಾಡಿಕೊಟ್ಟು ಇಡೀ ಮುಡಬಾಗಲ ತಾಲೂಕಲ್ಲಿ ಎಲ್ಲ ದಲಿತರಿಗೆ ಸ್ಮಶಾನ ಇಲ್ವೋ ಸ್ಮಶಾನ ಉಗುರಿಸಿ ಜಾಗ ಕೊಡ್ತಕ್ಕಂಥ ಕೂಡ ಈಗಾಗಲೇ ನಾವು ಅಂದ್ಕೊಂಡಿದೀವಿ ಆ ಕಾರ್ಯಕ್ರಮ ಮಾಡಿ ಎಷ್ಟು ತಿಂಗಳಲ್ಲಿ ಕಾರ್ಯಕ್ರಮ ಮುಗಿಸ್ತೀರಂತೆ ಅಂತ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದಿಸ್ತಾ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದಂದೇ ಬಹುಶಃ ನನ್ನ ಹಳೆ ಬರದಲ್ಲಿ ಶಾಸಕರಾಗಬೇಕಂತ ಬರ್ತಿತ್ತು ಅಂಬೇಡ್ ಕೊಟ್ಟಿರ್ತಕ್ಕಂಥ ಆ ಸಮುದಾಯದ ಶಾಸಕರಲ್ಲಿ ನಾನು ಶಾಸಕನಾಗಿದ್ದೀನಿ ಅದನ್ ದಯವಿಟ್ಟು ಶಾಸಕರ ಒಂದು ಕರ್ತವ್ಯವನ್ನ ಶಾಸಕರ ಜವಾಬ್ದಾರಿಯನ್ನ ಬಹಳ ದೃಷ್ಟಿಯಿಂದ ನಾನು ನಿರ್ವಹಿಸ್ತಾ ಇದ್ದೀನಿ ಯಾವ ಜಾತಿ ಭೇದ ಕೂಡ ಹಿಂದೆ ಯಾವ ಪಕ್ಷಪಾತ ಕೂಡ ಹಿಂದೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ನಮ್ಮೆಲ್ಲ ನಾಯಕರನ್ನ ಕೂರಿಸಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದೀನಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಪ್ ಮಾಡಿರ್ತಕ್ಕಂಥ ಗೊನ್ನಾಳಿ ವೆಂಕಟೇಶ್ ಅವ್ರಿಗೆ ಕಾರಿನಾಸ್ ಅವ್ರಿಗೆ ನಮ್ಮ ಕಸು ಹೆಣ್ಣವ್ರಿಗೆ ಸಿ ಗೋಪಾಲ್ ಅವ್ರಿಗೆ ನಮ್ಮ ಜಗದೀಶ್ ಅವ್ರಿಗೆ ಅವ್ರಿಗೆ ಮತ್ತೊಮ್ಮೆ ಎಲ್ಲ ನನ್ನ ಸರ್ವ ಅಧಿಕಾರಿಗಳಿಗೆ ಮತ್ತು ಪಿಡಿಒಗಳಿಗೆ ನನ್ನೆಲ್ಲ ಈ ಕಡೆ ಬಂದಿರತಕ್ಕಂಥ ಯಾಚಣಕ್ಕಾಗಲ್ಲ ಒಬ್ಬರು ಮಿಸ್ ಆದ್ರೆ ತಪ್ಪಾಗುತ್ತೆ ನಾನು ಎಲ್ಲ ನನ್ನ ದಲಿತ ಕುಟುಂಬ ನಾಯಕರಿಗೆ ನಮ್ಮ ನನ್ನ ಸಂಸ್ಥೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೋ ಬಿ